One Kannada news inside ಸ್ಟೋರಿಗೆ ಸ್ವಾಗತ. ನಾನು ಯಶವಂತ್. ನೊಣಗಳ ಕಾಟ davanagere ಜಿಲ್ಲೆಯಲ್ಲಿ ನೊಣಗಳ ಕಾಟ ಎಲ್ಲಿ ಅಂದರೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಹೆಬ್ಬಾಳು ಗ್ರಾಮದಲ್ಲಿ ನೊಣಗಳ ಕಾಟಕ್ಕೆ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನನ್ನ ಜೊತೆ ಹೆಬ್ಬಾಳು ಗ್ರಾಮದ ಪ್ರಶಾಂತ್ ಅವರಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ಹೆಬ್ಬಾಳು ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಿದೆ, ನೊಣಗಳ ಕಾಟದಿಂದ ಸಾರ್ವಜನಿಕರು ಹೈರಾಣಾಗ್ತಿದ್ದಾರೆ ಅಂತಂದೇಳಿ ಏನು ಸಮಸ್ಯೆ ಆಗ್ತಿದೆ ಸರ್?
ಸರ್, ನಮ್ಮ ಗ್ರಾಮದಲ್ಲಿ ಮೊದಲಿನಿಂದಲೂ ಕೋಳಿ ಫಾರಮ್ಗಳು ಕಾರ್ಯಾಚರಣೆ ನಡೆಸ್ತಾ ಇದ್ದಾವೆ. ಅದು 2014ರಿಂದ ಅದರ ಕಾರ್ಯಾಚರಣೆ ಹೆಚ್ಚಾಗಿ ಅವರು ಅದರದ ಕೋಳಿದು ಇಕ್ಕೆ ಬೀಳುತ್ತಲ್ಲ ಸರ್, ಅದನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಮತ್ತು ಕೋಳಿ ಫಾರಮ್ನ ಸ್ವಚ್ಛವಾಗಿ ಇಡ್ತಾ ಇಲ್ಲ. ಆ ಕಾರಣದಿಂದ ಅಲ್ಲಿ ಫಾರಮ್ನೊಳಗಡೆನೆ ಕೋಳಿ ಮೊಟ್ಟೆಗಳಿಂದ ಬರ್ತಕ್ಕಂಥ ಆದಾಯ ತಗೊಳ್ತಾ ಇದ್ದಾರೆ, ಅದರ ಸ್ವಚ್ಛತೆ ಕಡೆ ಗಮನ ಕೊಡ್ತಾ ಇಲ್ಲ. ಅದ್ರ ಕೆಳಗಡೆ ಕೋಳಿದು ವೇಸ್ಟ್ ಬೀಳುತ್ತಲ್ಲ ಸರ್, ಅದನ್ನು ಅವರು ವರ್ಷಕ್ಕೊಂದು ಸತಿ ಮಾತ್ರ ಕ್ಲಿಯರ್ ಮಾಡಿಸ್ತಾರೆ. ಆ ಕೋಳಿ ವೇಸ್ಟಲ್ಲಿ ನೊಣದ ಮೊಟ್ಟೆ ಇಟ್ಟು ಇಟ್ಟು ನೊಣದ ಮೊಟ್ಟೆಗಳು ಓಪನ್ ಆಗಿ ಅವು ಎಲ್ಲ ಹೊರಗಡೆ ಸ್ಪ್ರೆಡ್ ಆಗ್ತವೆ ಸರ್. ಅಲ್ಲಿಂದ ಹೆಚ್ಚಾದಂಥ ನೊಣಗಳು ಗ್ರಾಮಕ್ಕೆ ನುಗ್ತವೆ ಸರ್. ಪ್ರತಿಯೊಂದು ಮನೆ ಮತ್ತು ಹೋಟಲ್ಲು, ಯಾವುದಾದ್ರು ಕಾರ್ಯಕ್ರಮ, ಈ ಥರ ಶಾಲೆ, ಆಮೇಲೆ ಹಾಲಿನ ಡೈರಿ, ಈ ಥರ ಯಾವುದು ಸಾರ್ವಜನಿಕ ಸ್ಥಳಗಳು, ಸಾರ್ವಜನಿಕ ಜನಗಳು ಎಲ್ಲಿ ಜಾಸ್ತಿ ಸೇರ್ತಾರೋ ಅಲ್ಲಿ ಮುತ್ತಿಗೆ ಆಗ್ತವೆ. ಆ ನಂತರ ಅಲ್ಲಿಂದ ಸ್ಪ್ರೆಡ್ ಆಗ್ತಾ ಆಗ್ತಾ ಪ್ರತಿ ಮನೆ ಮನೆಗೂ ನುಗ್ಗಿ ಅವು ಮನೆಯಲ್ಲಿ ಒಂದು ಏನು ಸ್ವೀಟು, ಹಣ್ಣು ಈ ಥರ ಯಾವುದು ಎಲ್ಲಿ ಹೊರಗಡೆ ಇಡೋಂಗಿಲ್ಲ ಸರ್. ಆ ಥರ ಇಟ್ಟರೆ ಅವು ಒಂಥರ ಜೇನುಗೂಡು ಕಟ್ಟುತ್ತಲ್ಲ, ಆ ಥರ ಕಟ್ಟುತ್ತೆ ಸರ್. ಹಂಗಾಗಿ
ಪ್ರಶಾಂತ್, ಈಗ 2014ರಲ್ಲಿ ಓಪನ್ ಆಗಿದ್ದು ಅಂತ ಹೇಳ್ತೀರಿ ಕುಕ್ಕುಟೋದ್ಯಮ ಅಲ್ಲಿ.
ಅಲ್ಲಿದ ಮೊದಲಿಂದ ಆಗ್ತಾ ಇತ್ತು, ಕಡಿಮೆ ಪ್ರಮಾಣದಲ್ಲಿತ್ತು. 2014ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಂಡು ಅಲ್ಲಿಂದ ವೈಜ್ಞಾನಿಕ ನಿರ್ವಹಣೆ ಕೈ ಬಿಟ್ರು ಅವರು. ಹೆಂಗಿದ್ರು ಇಷ್ಟೇ ಬಿಡು ಇದು ಗ್ರಾಮದಲ್ಲಿ ಅಂತ ಹೇಳಿ ವೈಜ್ಞಾನಿಕ ನಿರ್ವಹಣೆ ಕೈ ಬಿಟ್ಟಿದ್ದಾರೆ ಸರ್ ಅಲ್ಲಿಂದ.
ಈಗ ಯಾರು ಕ್ರಮ ಕೈಗೊಳ್ತೀರಿ? 2014ರಿಂದ ನೀವು ಗ್ರಾಮಸ್ಥರು ಏನು ಮಾಡ್ತಿದ್ದೀರಿ?
ಸರ್, ಪ್ರತಿ ವರ್ಷವೂ ಮಳೆಗಾಲ ಸ್ಟಾರ್ಟ್ ಆಗಿದಾಗ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹಣ್ಣಿನ ಸೀಸನ್ ಬರುತ್ತಲ್ಲ ಸರ್, ಮಾರ್ಚ್ ಏಪ್ರಿಲಿಂದ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆವಾಗಿನಿಂದ ಸ್ಟಾರ್ಟ್ ಆದರೂ ನಾವು ಸ್ಥಳೀಯ ಆಡಳಿತಕ್ಕೂ ಅಂತ ಗಮನಕ್ಕೆ ತರ್ತೀವಿ. ಅಲ್ಲಿಂದ ಕಂದಾಯ ಇಲಾಖೆ, ಗ್ರಾಮಾಡಳಿತ ಇಲಾಖೆ, ಆಮೇಲೆ ತಹಶೀಲ್ದಾರು, ಜಿಲ್ಲಾಧಿಕಾರಿವರೆಗೂ ಎಲ್ಲರಿಗೂ ಗಮನಕ್ಕೆ ತಂದಿದ್ದೀವಿ ಸರ್. ಈ ಥರ ನಾವು ಗಮನಕ್ಕೆ ತಂದಾಗ ಒಂದಿನ ಅವ್ರಿಗೆ ನೋಟಿಸ್ ಕೊಟ್ವಿ ಅಂತ ಹೇಳ್ತಾರೆ. ಆಮೇಲೆ ಅದು ಆಯಿತು ಅಂತ ಹೇಳಿ ಕೋಳಿ ಫಾರಂ ಮಾಲೀಕರು ಮತ್ತು ಕೆಲವು ಸ್ಥಳೀಯ ವ್ಯಕ್ತಿಗಳು ಸೇರ್ಕೊಂಡು ಊರಲ್ಲಿ ಔಷಧಿ ಸ್ಪ್ರೇ ಮಾಡ್ತಾರೆ ಸರ್ ಒಂದು ಟೈಮು. ಆವಾಗ ಒಂದು 2 ದಿನ ಕಂಟ್ರೋಲ್ ಆಗುತ್ತಾ, ಅಲ್ಲಿಗೆ ಆ ವರ್ಷದ ಮುಗೀತು ಅನ್ನೋ ಲೆಕ್ಕಾಚಾರಕ್ಕೆ ಅದೇ ಥರ ಬಿಟ್ಕೊಂಡು ಬರ್ತಾ ಇದ್ದಾರೆ ಸರ್. ಅದಕ್ಕಿಂತ ಮುಂದುವರೆದು ಅಲ್ಲಿ ಕೋಳಿ ಫಾರಂ ಒಳಗಡೆನೆ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಯಾರೂ ಅದರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ ಸರ್.
ಅಂದರೆ ಇದು ಮಳೆಗಾಲ ಆರಂಭವಾಗಿ ಹಣ್ಣಿನ ಸೀಸನ್ ಬಂದಾಗ ಮಾತ್ರ ಈ ಸಮಸ್ಯೆ ಇರುತ್ತೆ ಅಥವಾ ವರ್ಷಪೂರ್ತಿ ಈ ರೀತಿ ಸಮಸ್ಯೆ ಇರುತ್ತೆ ಪ್ರಶಾಂತ್ ಅಲ್ಲಿ?
ವರ್ಷ ಪೂರ್ತಿ ಇರುತ್ತೆ ಸರ್ ಅದು. ಅವಾಗ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ, ಅಷ್ಟು ತೊಂದರೆ ಅನಿಸಲ್ಲ ಬಿಡು ಕೋಳಿ ಫಾರಂ ಇದೆ ಅಲ್ಲ ಅಂತ ಜನವನ್ನ ಎಲ್ಲ ಒಗ್ಗುವಾಗಿ ಬಿಡದೆ. ಇದು ದಶಕದ ಸಮಸ್ಯೆ ಅಲ್ಲ, ಒಂದು ದಿನದ್ದು ಎರಡು ದಿನದ್ದಾದ್ರೆ ಇದಾಗ್ತಿತ್ತು. ದಶಕದಿಂದ ನೋಡಿ ಈಗ ಹುಡುಗರು ಬೆಳೆದ್ರೆ ಈಗ 10 ವರ್ಷ 20 ವರ್ಷದ ಹುಡುಗರು ಇರೋರು ನಾವು ಹುಟ್ಟಿಕೆಲಿ ಹಿಂಗೆ ಐತೆ ಬಿಡು ನಮ್ಮೂರು ಅಂತ ಹೇಳಿ ಅವರೆಲ್ಲ ಹೊಂದ್ಕೊಂಬಿಟ್ಟಿದ್ದಾರೆ. ಈ ಥರ ಹಣ್ಣಿನ ಸೀಸನ್ನು ಮತ್ತು ಈ ಮಳೆ ಬಂದಾಗ ಮೊಟ್ಟೆ ಜಾಸ್ತಿ ಹೊಡ್ಕೊಳ್ಳುತ್ತಲ್ಲ, ಆ ಟೈಮಲ್ಲಿ ಊರಲ್ಲಿ ಜಾಸ್ತಿ ಸಮಸ್ಯೆಗಳಾಗ್ತಾಯಿದ್ದಾವೆ ಸರ್.
ಈಗ ನಿಮ್ಮಲ್ಲಿ ಯಾರೂ ಒಂದು ಪ್ರಶ್ನೆ ಮಾಡ್ತಾ ಇಲ್ವ ಹೋಗ್ಬಿಟ್ಟು ಜಿಲ್ಲಾಡಳಿತಕ್ಕೆ ಒಂದು ಪ್ರೊಟೆಸ್ಟ್ ಮಾಡುವಂಥದ್ದು ಅಥವಾ ಆ ರೀತಿ ಯಾರು ಮಾಡ್ತಾ ಇಲ್ವ ನಿಮ್ಮಲ್ಲಿ?
ಅದೇ ಸರ್, ಮನವಿ ಕೊಡೋದು, ಆಮೇಲೆ ಅವರೇ ಬಂದು ಇದು ಮಾಡ್ತೀವಿ ಅಂತ ಹೇಳೋದು. ಇದು ಇವಾಗ ಅಲ್ಲಿ ನಮ್ಮೂರಲ್ಲಿ ಹೆಚ್ಚಿನ ಜನ ವ್ಯವಸಾಯ ಮಾಡೋದು ಸರ್. ಈ ಕರೆಂಟ್ ಬಂದ ಟೈಮಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು, ಆಮೇಲೆ ಕೂಲಿ ಕಾರ್ಮಿಕರು ಅವ್ರ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇರ್ತಾರಲ್ಲ, ಒಂದು ಸರಿಯಾದ ಸಮಯನ ನಿರ್ಧರಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿಲ್ಲ ಸರ್. ಸಣ್ಣ ಮಟ್ಟದಲ್ಲಿ ನಡೀತಲೇ ಇದೆ ಅದು, ಈಗ 10 ವರ್ಷಕ್ಕಿಲ್ಲಿಗೆ ನಡೀತಲೇ ಇದೆ, ಆದರೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿಲ್ಲ ಸರ್.
ಪ್ರಶಾಂತ್, ಎಷ್ಟಿದೆ ಹೆಬ್ಬಾಳು ವ್ಯಾಪ್ತಿಯಲ್ಲಿ ನಿಮ್ಮ ಗ್ರಾಮದ ಅಕ್ಕಪಕ್ಕ ಎಷ್ಟು ಕೋಳಿ ಫಾರಮ್ಗಳಿದ್ದಾವೆ, ಎಷ್ಟು ಪ್ರಮಾಣದ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಿದ್ದಾರೆ ಅಲ್ಲಿ?
ಸರ್, ಒಂದು 8 ಕೋಳಿ ಫಾರಮ್ ಇದೆ ಸರ್. ದೊಡ್ಡ ಮಟ್ಟದಲ್ಲಿ ಹೆಸರನ್ನು ನಮೂದಿಸ್ಕೊಂಡಿರೋ 8 ಇದ್ದಾವೆ.
ಓಕೆ,
ಅದರೊಳಗಡೆ ಶೆಡ್ಗಳು ಸರ್ ಅಂದಾಜು ಒಂದು 60 ಶೆಡ್ ಇರ್ಬೋದು ಸರ್ ಅದರಲ್ಲಿ.
ಅಷ್ಟು ಬೃಹತ್ ಪ್ರಮಾಣದಲ್ಲಿ ಮಾಡ್ತಿದ್ದಾರೆ ಕೋಳಿ ಫಾರಮಲ್ಲಿ.
ಹಾಂ, ಹೆಬ್ಬಾಳು ಪಂಚಾಯತಿ ವ್ಯಾಪ್ತಿಯಲ್ಲೇ davanagere ಜಿಲ್ಲೆಯಲ್ಲೇ ಹೆಚ್ಚಿನ ಕೋಳಿ ಫಾರಮ್ಗಳಿರೋದು davanagere ಪಂಚಾಯತಿ ವ್ಯಾಪ್ತಿಯಲ್ಲೇ ಸರ್.
ಓಕೆ,
ಅಲ್ಲೇ ಕೋಳಿ ಕುಕ್ಕುಟೋದ್ಯಮ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ ಹೊಂದಿರೋದು ಸರ್.
ಈಗ ಅಲ್ಲಿ ನಿಮ್ಮ ಸ್ವಾಮೀಜಿ ಇದ್ದಾರೆ, ಮಹಂತ ಸ್ವಾಮೀಜಿಗಳಿದ್ದಾರೆ, ದೊಡ್ಡ ಮಠ ಇದೆ, ಒಂದಷ್ಟು ಪ್ರಬಲ ಹೈವೇ ಪಕ್ಕದಲ್ಲಿ ಇರುವಂತಹ ಗ್ರಾಮ ನಿಮ್ಮದು. ಯಾಕೆ ಆ ರೀತಿ ಯಾರೂ ಕ್ರಮ ಕೈಗೊಳ್ಳಕ್ಕೆ ಮುಂದಾಗ್ತಿಲ್ಲ ಅಂತೇಳಿ ಪ್ರತಿಭಟನೆ ಮಾಡೋದಕ್ಕಾಗಿರ್ಬೋದು ಅಥವಾ ಸರ್ಕಾರದ ಮೇಲೆ ಮತ್ತು ಜಿಲ್ಲಾಡಳಿತದ ಮೇಲೆ ಒತ್ತಡ ಹೇರುವಂಥ ಕೆಲಸ ಯಾಕೆ ಮಾಡ್ತಿಲ್ಲ ಗ್ರಾಮಸ್ಥರು ನೀವು?
ಅದೇ ಊರಲ್ಲಿ ಒಗ್ಗಟ್ಟಿಲ್ಲ ಅಂತ ನೇರವಾಗಿ ಹೇಳ್ತೀನಿ ಸರ್. ಅದರಲ್ಲಿ ಮತ್ತೆ ಮುಚ್ಚುಮರೆ ಏನಿಲ್ಲ. ಯಾರಾದರೂ ಮಾಡ್ತಾರೆ ಅಂದರೆ ಸ್ವಲ್ಪ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ. ಆಮೇಲಿಂದ ಅದೇ ಹೇಳ್ದೆ ಸರ್, ಅವ್ರ ಕೆಲಸ ಅದು ಮತ್ತು ಬೇರೆ ಥರದ ಕಾರಣಗಳಿಂದ ಮತ್ತೆ ಹಿಂದ್ಗಡೆ ಸರಿದು ಬಿಡ್ತಾರೆ. ಅದು ಅಲ್ಲಿಗೆ ಅದು ಅಷ್ಟಕ್ಕೆ ಆ ವರ್ಷದ್ದು ಮುಗಿದೋಗುತ್ತೆ ಸರ್.
ಈಗ ನೀವು ಹೇಳಿದ ಒಂದೊಂದು ದೊಡ್ಡ ದೊಡ್ಡ ಕಂಪ್ನಿಗಳ ಟೈಪಲ್ಲಿ ಅಲ್ಲಿ ಕುಕ್ಕುಟೋದ್ಯಮ ಆಗ್ತಾಯಿದೆ ಅಂತೇಳಿ ಎಷ್ಟು ಲಕ್ಷ ಮರಿಗಳು ಅಲ್ಲಿ ಸಾಕಾಣಿಕೆ ಮಾಡ್ತಾರೆ ಪ್ರಶಾಂತ್? ಏನೋ ಐಡಿಯಾ ಇದೆ ನಿಮಗೆ ಅದ್ರ ಬಗ್ಗೆ?
ಸರ್ ಲೆಕ್ಕ ತೋರಿಸ್ತಾ ಇರೋದು ಭಾಳ ಕಡಿಮೆ ತೋರಿಸ್ತಾ ಇದ್ದಾರೆ ಸರ್. ಅಲ್ಲಿ ನೇರವಾಗಿ ನೋಡಿದರೆ ಅಂದಾಜು ಒಂದು 60 ಲಕ್ಷಕ್ಕೆ ಇರ್ಬೋದು ಸರ್.
60 ಲಕ್ಷ ಕೋಳಿ ಸಾಕಾಣಿಕೆ ಆಗ್ತಿದೆ ನಿಮ್ಮ ವ್ಯಾಪ್ತಿಯಲ್ಲಿ.
ಹಾಂ ಸರ್, ಆ ಇರೋ ಶೆಡ್ಡಿಗೆ ಅವ್ರು ಹೇಳೋ ಅಂದರೆ ಮಾಲೀಕರು ಯಾರೂ ಮಾಹಿತಿ ಬಿಟ್ಕೊಡಲ್ಲ ಸರ್.
ಹಾಂ,
ಸ್ವಲ್ಪ ಇದೆ ಸ್ವಲ್ಪ ಇದೆ ಅಂತ ಹೇಳ್ತಾರೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಇವರು ಕೆಲಸಗಾರರು ಅವ್ರನ್ನ ನಾವು ಬೇರೆ ಥರ ವಿಚಾರ ಮಾಡಿದಾಗ ಒಂದು ಶೆಡ್ಡಲ್ಲಿ 1 ಲಕ್ಷ ತನಕ ಕೋಳಿ ಇರ್ತವೆ ಅಂತ ಹೇಳ್ತಾರೆ.
ಓಕೆ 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 ಓಕೆ.
60 ಶೆಡ್ ಅಂದರೆ ನಮ್ಮ ಅಂದಾಜಿಗೆ ಒಂದು 60 ಲಕ್ಷ ಮ್ಯಾಕ್ಸಿಮಮ್ ಅದ್ರದ್ದು. ಆ ಒಂದೊಂದು ಟೈಮ್ ಒಂದೊಂದು ಶೆಡ್ ಖಾಲಿ ಇರುತ್ತೆ. ಹಂಗಾಗಿ ಒಂದು ಹೆಚ್ಚು ಕಡಿಮೆ ಬೆಳೀತಾರೆ ಸರ್ ಅಲ್ಲೇ ಹೆಚ್ಚಾಗಿ.
ಈಗ ಅಲ್ಲಿ ನಿಮ್ಮ ಎಲ್ಲ ಲೀಗಲಾಗಿ ಅನುಮತಿಯನ್ನು ಸ್ಥಳೀಯ ಪ್ರಾಧಿಕಾರ, ಜಿಲ್ಲಾಡಳಿತ ಮತ್ತು ಪಶು ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಯ ಅನುಮತಿಯನ್ನು ತೆಗೆದುಕೊಂಡು ಮಾಡ್ತೀರಾ ಅಥವಾ ಸುಮ್ಮನೆ ನಾವು ಮಾಡ್ತೀವಿ ನಮ್ಮನ್ನು ಯಾರು ಕೇಳೋರಿಲ್ಲ ಅನ್ನೋ ಒಂದು ದುರಹಂಕಾರದಿಂದ ಒಂದು ಕುಕ್ಕುಟೋದ್ಯಮ ಮಾಡ್ತಿದ್ದಾರೆ ಪ್ರಶಾಂತ್ ಅಲ್ಲಿ ನಿಮ್ಮೂರಲ್ಲಿ?
ಇಲ್ಲ ಸರ್, ಅನುಮತಿ ತಗೊಂಡಿದ್ದಾರೆ. ಸ್ಟಾರ್ಟಿಂಗು ಸ್ವಲ್ಪ ಅದಕ್ಕೆ ತಗೊಂಡಿದ್ದಾರೆ, ಅದನ್ನು ವಿಸ್ತರಣೆ ಮಾಡ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಶೆಡ್ಗಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅದ್ರ ಲೆಕ್ಕ ತೋರಿಸ್ತಾ ಇಲ್ಲ. ಸ್ಥಳೀಯ ಆಡಳಿತ ಈ ವಿಚಾರದಲ್ಲಿ ತುಂಬ ವಿಫಲ ಆಗಿದೆ ಸರ್. ಅವ್ರನ್ನ ನೇರವಾಗಿ ಪ್ರಶ್ನೆ ಮಾಡಿ ಅವರಿಂದ ಸಮರ್ಪಕವಾದಂಥ ಕಂದಾಯನ ವಸೂಲಿ ಮಾಡ್ತಾ ಇಲ್ಲ.
ಹ್ಞೂ
ಮತ್ತು ಅವರ ಸ್ವಚ್ಛತೆಗೆ ಬೇಕಾದಂಥ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳೋದಕ್ಕೆ ಇವರು ಗಟ್ಟಿ ನಿರ್ಧಾರ ಕೈಗೊಳ್ತಾ ಇಲ್ಲ ಸರ್. ಸ್ಥಳೀಯ ಆಡಳಿತದ ಒಂದು ವಿಫಲತೆಯೇ ಅವ್ರನ್ನ ಹೆಚ್ಚಾಗಿ ಬೆಳೆಸೋದಕ್ಕೆ ಕಾರಣ ಆಗಿದೆ ಸರ್.
ಈಗ ನಿರ್ವಹಣೆ ನೀವು ಹೇಳ್ತೀರ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಆ ಕೋಳಿ ಫಾರಮ್ನವರು ಅಂತ.
ಹಾಂ ಸರ್.
ಏನು ಮಾಡಿದ್ರೆ ಒಂದು ಈ ನೊಣಗಳ ಕಾಟದಿಂದ ಜನ ಮುಕ್ತಿ ಪಡಿಬೋದು ಅಂತೇಳಿ?
ಮೇನ್ ಇರೋದು ಸರ್, ಕೋಳಿ ಇಕ್ಕೆ ಬೀಳೋಕ್ಕೆ ಅವ್ರು ಕೆಳಗಡೆ ಶೆಡ್ ಕೆಳಗಡೆ ನೆಲದ ಮಟ್ಟದಿಂದ ಒಂದು 8 ಅಡಿಯಿಂದ 10 ಅಡಿ ಹೈಟ್ ಮಾಡಿರ್ತಾರೆ ಸರ್ ಕೋಳಿ ಸಾಕೋದಕ್ಕೆ.
ಹ್ಞೂ ಓಕೆ.
ಕೆಳಗಡೆ ಅದು ಇಕ್ಕೆ ಬೀಳುತ್ತಲ್ಲ ಸರ್, ಅದನ್ನು ನೀರು ಹೋಗದೆ ಇರ್ತಕ್ಕಂಥ ಮಾಡಿ ಆ ಕೋಳಿ ಇಕ್ಕೆನ ಡ್ರೈ ಆಗೋದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿ, ಅದು ಶೆಡ್ಡಿಂದ ಹೊರಗಡೆ ನೀರು ಬೀಳುತ್ತಲ್ಲ ಮಳೆ ನೀರು, ಅದು ಶೆಡ್ಗಳ ಒಳಗಡೆನೇ ಹೋಗಿ ಅದು ಸಂಪೂರ್ಣ ಮಳೆ ನೀರು ಹೀರ್ಕೊಂಡಿರುತ್ತೆ ಸರ್.
ಹ್ಞೂ ಓಕೆ.
ಅದು ಹಸಿ ಆರೋದಕ್ಕೆ ಭಾಳ ದಿನ ತಗೊಳುತ್ತೆ, ನೆರಳಲ್ಲಿರುತ್ತಲ್ಲ ಆ ಟೈಮಲ್ಲಿ ಕೋಳಿ ಅದರಲ್ಲಿ ಮೊಟ್ಟೆ ಇಟ್ಟು ಅದು ಸಂತಾನೋತ್ಪತ್ತಿ ಮಾಡುತ್ತೆ.
ಹ್ಞೂ
ಹಂಗಾಗಿ ಅದ್ರ ನೀರು ಹೋಗ್ದೆ ಇರ್ತಕ್ಕಂಥ ನೋಡಿರಿ, ಡ್ರೈ ಇತ್ತು ಅಂದರೆ ಅಷ್ಟು ಮೊಟ್ಟೆ ಅದರಲ್ಲಿ ಬೆಳವಣಿಗೆ ಆಗಲ್ಲ ಸರ್.
ಓಕೆ ಓಕೆ ಓಕೆ.
ಆಮೇಲಿಂದ ಅದಕ್ಕೆ ಸೂಕ್ತವಾದ ಔಷಧಿನ ಕೋಳಿ ಇದಕ್ಕೆ ಕೊಟ್ಟು, ಆಮೇಲೆ ಸತ್ತಂಥ ಕೋಳಿ ಮತ್ತು ಇತರ ತ್ಯಾಜ್ಯ ಇರುತ್ತಲ್ಲ ಕೋಳಿ ಫಾರ್ಮಲ್ಲಿ, ಅದನ್ನು ಎಲ್ಲಿ ಬೇಕಂದ್ರೆ ಅಲ್ಲಿ ಎಸೆಯದೆ ಕೋಳಿ ಫಾರ್ಮ್ ಒಳಗಡೆನೇ ಅವ್ರು ಒಂದು ಗುಂಡಿ ಮಾಡ್ಕೊಂಡಿರ್ತಾರೆ, ಸುಮ್ಮನೆ ಅಲ್ಲಿ ಬಿಸಿಯಕ್ಕೆ ಹಂಗೆ ಬಿಡ್ತಾರೆ.
ಹ್ಞೂ
ಅದನ್ನು ವೈಜ್ಞಾನಿಕ ನಿರ್ವಹಣೆ ಮಾಡಿ ಅವತ್ತಿಂದ ಅವತ್ತಿಗೆ ಅದು ಡ್ರೈ ಆಗೋ ಥರ ಅಥವಾ ನೊಣ ಆಗದೆ ಇರ್ತಕ್ಕಂಥ ನೋಡಿದರೆ ನೊಣಗಳ ಬೆಳವಣಿಗೆ ಕಡಿಮೆ ಆಗುತ್ತೆ ಸರ್.
ಇತ್ತೀಚೆಗೆ ಜಿಲ್ಲಾಧಿಕಾರಿಗಳನ್ನಾಗಿರ್ಬೋದು ಅಥವಾ ತಹಶೀಲ್ದಾರ್, EO ಯಾರನ್ನಾರು ಭೇಟಿಯಾಗಿದ್ದಾರೆ ನಿಮ್ಮ ಗ್ರಾಮಸ್ಥರು ಹೋಗಿ?
ಸರ್, ಡೈರೆಕ್ಟಾಗಿ ಇದು ಈ ವರ್ಷ ಚುನಾವಣೆ ಬಂದಿರೋದ್ರಿಂದ ಅವ್ರು ಕಾರ್ಯದಲ್ಲಿ ಬ್ಯುಸಿ ಇರ್ತಾರೆ ಅಂತ ಹೇಳಿ ಭೇಟಿ ಆಗಿಲ್ಲ ಸರ್. ಪ್ರತಿ ವರ್ಷವೂ ನಾವು ಭೇಟಿಯಾಗಿ ಮನವಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಈ ವರ್ಷ ಸ್ಥಳೀಯ ಆಡಳಿತಕ್ಕೆ ತುಂಬ ಸಲ ನಾವು ಗಮನಕ್ಕೆ ತಂದಿದ್ದೀವಿ. ಸ್ಥಳೀಯ ಆಡಳಿತ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಂಡಿಲ್ಲ. ಈಗ ಒಂದು 4-5 ದಿನದ ಮುಂದೆ ಮಾತ್ರ ಒಂದು ಸ್ಪ್ರೇ ಕೊಟ್ಟಿದ್ದಾರೆ ಸರ್, ಊರು ಒಳಗಡೆ ಕೊಟ್ಟಿದ್ದಾರೆ.
Okay okay.
ಕೋಳಿ ಶೆಡ್ ಒಳಗಡೆ ಏನು ಕೈಗೊಳ್ಬೇಕಾ ಅದು ಯಾವುದು ಕ್ರಮ ಕೈಗೊಳ್ಳಲ್ಲ, ಓನ್ಲಿ ಊರು ಒಳಗಡೆ ಔಷಧಿ ಸ್ಪ್ರೇ ಮಾಡ್ತಾರೆ ಸರ್. ಅವಾಗ ಮಾತ್ರ ಅದು ಸ್ಪ್ರೇ ಬಿದ್ದಿರೋ ಜಾಗದಲ್ಲೆಲ್ಲ ನೊಣಗಳು ಸತ್ತೋಗ್ತವೆ ಸರ್.
ಹ್ಞೂ ಹ್ಞೂ
ನೆಕ್ಸ್ಟು ಮತ್ತೆ ಒಂದು ವಾರ ಆಗತ್ತಿಗೆ ಮತ್ತೆ ಬೆಳವಣಿಗೆ ಹೊಂದಿ ಮತ್ತು ಊರಲ್ಲೆಲ್ಲ ಸ್ಪ್ರೆಡ್ ಆಗ್ತವೆ ಸರ್.
ಪ್ರಶ್ನೆ, ಯಾರು ನಿಮ್ಮ ಭಾಗದ MLA ಯಾರು? ಅಟ್ಲೀಸ್ಟ್ ಈಗಿದ್ದ MLA ಮತ್ತು ಹಿಂದೆ ಇದ್ದ MLAಗಳು ಏನು ಮಾಡಿದ್ರು ಅಂತೇಳಿ ನಿಮ್ಮ ಗ್ರಾಮಕ್ಕೆ?
ಸರ್, ಇದು MLA ಅನ್ನೋದಕ್ಕಿಂತ ಸ್ಥಳೀಯ ಆಡಳಿತ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ ಸರ್. ಅವರು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ MLA ತನಕ ಹೋಗೋ ಅವಶ್ಯಕತೆಯೇ ಇಲ್ಲ.
ಹ್ಞೂ
ಇದು ಅಷ್ಟು ದೊಡ್ಡ ವಿಷಯನೂ ಅಲ್ಲ.
ಓಕೆ.
ಸ್ಥಳೀಯ ಆಡಳಿತ ಇದರಲ್ಲಿ ವಿಫಲ ಆಗಿರೋದ್ರಿಂದನ ಈ ಸಮಸ್ಯೆ ಉಂಟಾಗ್ತಾ ಇದೆ ಸರ್.
ಎಸ್, ಈ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮತ್ತೊಬ್ಬ ಅತಿಥಿ ಜಾಯಿನ್ ಆಗಿದ್ದಾರೆ, ವಿಜಯಕುಮಾರ್ ಹೆಬ್ಬಾಳು. ಹೆಬ್ಬಾಳು ಗ್ರಾಮಸ್ಥರು ಈ ಒಂದು ನೊಣಗಳ ಹಾವಳಿಯ ಬಗ್ಗೆ ಸುಮಾರು ವರ್ಷಗಳಿಂದ ಧ್ವನಿ ಎತ್ತಿರುವಂಥವ್ರು ಇವರು, ಅಲ್ಲಿಯ ಹೋರಾಟಗಾರರು. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಏನೆಲ್ಲ ಸಮಸ್ಯೆ ಆಗ್ತಿದೆ, ಇವರ ಹೋರಾಟ ಯಾವ ರೀತಿ ಇತ್ತು ಅಂತೇಳಿ. ಸರ್, ನಾವು ಇಷ್ಟೊತ್ತು ಚರ್ಚೆ ಮಾಡ್ತಾಯಿದ್ವಿ, ಸಮಸ್ಯೆ ಎಲ್ಲಿಂದ ಉದ್ಭವ ಆಗಿದೆ, ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಂದರೆ ಏನು ಸರ್ ಇದು?
ಸರ್, ಇದು ಸುಮಾರು 2010ರಿಂದಲೂ ಕೋಳಿ ಫಾರಮ್ಗಳು ಹೆಬ್ಬಾಳ ಗ್ರಾಮದಲ್ಲಿ ತಲೆ ಎತ್ತಿದ್ದವು ಸರ್. ಆವಾಗ ಏನಾಗಿತ್ತು ಅಂದರೆ ಒಂದೇ ಎರಡು ಶೆಡ್ಗಳನ್ನ ಕಟ್ಕೊಂಡಿದ್ರು.
ಓಕೆ
ಅಷ್ಟೊಂದು ನಮಗೆ ನೊಣಗಳದ್ದು ತೊಂದರೆ ಏನು ಇರಲಿಲ್ಲ ಸರ್. ಯಾರೂ ಕೂಡ ಆ ಬಗ್ಗೆ ಗಮನ ಹರಿಸ್ತಿದ್ದಿಲ್ಲ. ಬರ್ತಾ ಬರ್ತಾ ಏನಾಯಿತು ಅಂತಂದರೆ 2 ಶೆಡ್ ಇದ್ದದ್ದು 4 ಆಯಿತು, 4 ಇದ್ದದ್ದು 6 ಆಯಿತು ಸರ್.
ಓಕೆ.
ಈ ಥರ ಜಾಸ್ತಿ ಆಕ್ಯಂತ ಇವತ್ತು ಟೋಟಲ್ಲು 8 ಕೋಳಿ ಫಾರಮ್ಗಳಿಂದ 60 ಶೆಡ್ ಇದಾವೆ ಸರ್ ಟೋಟಲು.
ಓ
ಆ 60 ಶೆಡ್ಡಲ್ಲಿ ಒಂದೊಂದು ಶೆಡ್ಡಲ್ಲಿ 1 ಲಕ್ಷ ಲೆಕ್ಕ ಹಾಕಿದ್ರು ಕೂಡ ಒಂದು 10 ಶೆಡ್ ಖಾಲಿ ಇದ್ರೂ 50 ಲಕ್ಷ ಕೋಳಿ ಸಾಕ್ತಾಯಿದ್ದಾರೆ ಸರ್ ಗ್ರಾಮದಲ್ಲಿ.
ಓಕೆ.
ಫಸ್ಟ್ ಏನಾಗಿತ್ತು, ಸ್ಟಾರ್ಟಿಂಗ್ 2010ರಲ್ಲಿ ಸುಮಾರು ಒಂದು 2 ಲಕ್ಷ 3 ಲಕ್ಷ ಕೋಳಿಗಳು ಅಷ್ಟೇ ಸಾಕ್ತಾಯಿದ್ರು.
ಹ್ಞೂ
ಈಗ 50 ಲಕ್ಷದವರೆಗೂ ಬಂದಂಥ ಸಂದರ್ಭದಲ್ಲಿ ಅವುಗಳ ತ್ಯಾಜ್ಯ ಏನಾಗಿದೆ, ಕೆಳಗೆ ಬಿದ್ದು ಸ್ಟಾಕ್ ಆಗುತ್ತಲ್ಲ ಸರ್. ಸ್ಟಾಕ್ ಆದಾಗ ಈ ಮಳೆ ಬಂದಂಥ ಸಂದರ್ಭದಲ್ಲಿ ನೀರೆಲ್ಲ ಅದಕ್ಕೆ ನುಗ್ಗಿ ಲಾರ್ವಾಗಳು ಓಪನ್ ಆಗಿ, ಮೊಟ್ಟೆಗಳು ಲಾರ್ವಾ ಓಪನ್ ಆಗಿ ನೊಣಗಳಾಗಿ ಗ್ರಾಮಕ್ಕೆ ಲಗ್ಗೆ ಇರ್ತದವೆ ಸರ್.
ಹ್ಞೂ ಓಕೆ
ಇದು ಎಷ್ಟು ಸಮಸ್ಯೆ ಇದೆ ಅಂದರೆ ಹಾಸ್ಟೆಲಲ್ಲಿ ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ ಸರ್. ಆಮೇಲೆ ಮಧ್ಯಾಹ್ನ ಶಾಲೆಯಲ್ಲಿ ಬಿಸಿ ಊಟಕ್ಕೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ.
ಓಕೆ.
ಆಮೇಲೆ ಮನೇಲಿ ಊಟ ನೆಮ್ಮದಿಯಾಗಿ ಊಟ ಮಾಡೋಕ್ಕಾಗಲ್ಲ. ಮನೇಲಿ ಆಗಲ್ಲ ಅಂದ್ರೆ ಹೊರಗಡೆ ಹೋಟ್ಲಾಗಾದ್ರೂ ಒಂದು ಟೀ ಕುಡಿಯೋಣ ಅಂತ ಬಂದು ಒಂದು ಟೀ ತಗೊಂಡ್ರು ಕೂಡ 2-3 ನೊಣ ಟೀದಲ್ಲಿ ಬಿದ್ದಿರ್ತಾವೆ.
ಹ್ಞೂ
ಕೆಲವು ಬೇಕ್ರಿ ಓಪನ್ ಮಾಡಿದ್ರು ಸರ್ ರೀಸೆಂಟಾಗಿ ಒಬ್ಬ ನವೀನ್ ಅಂತಂದೇಳಿ, ಸುಮಾರು ಒಂದು 3 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಬೇಕ್ರಿ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಬೇಕ್ರಿಗೆ ನೊಣ ಮುತ್ತಿಗೆ ಹಾಕಿ ಅವ್ನು ಕ್ಲೋಸ್ ಮಾಡ್ಕೊಂಡು ಇವತ್ತು ಕದ ಹಾಕ್ಯಂಡು ಲಾಸ್ ಮಾಡ್ಕೊಂಡು ಕ್ಲೋಸೇ ಮಾಡಿಬಿಟ್ಟಿದ್ದಾನೆ ಸರ್.
ಈಗ ಬೇಕ್ರಿ ಇಲ್ಲ, ಕ್ಲೋಸ್ ಮಾಡಿದ್ದಾರೆ ಅವರು.
ಬೇಕ್ರಿ ಕ್ಲೋಸ್ ಮಾಡಿದ್ದಾರೆ ಸರ್.
ಏನು ಮಾಡ್ತಾರೆ ಈಗ ಅವರು ಕ್ಲೋಸ್ ಮಾಡಿ?
ನೊಣಗಳು ಅಲ್ಲಿ ಕೇಕು ಬಿಸ್ಕಿಟು ಕ್ಲೋಸ್ ಮಾಡಿದ ಮೇಲೆ ಊರಲ್ಲಿದ್ದಾನೆ ಸರ್, ಹೊಲ ನೋಡ್ಕೊಂತ ಮನೇಲಿದ್ದಾನೆ.
ಅಲ್ಲ, ಈಗ ಕ್ಲೋಸ್ ಮಾಡಿದ್ಮೇಲೆ ಏನು ಮಾಡ್ತಿದ್ದಾರೆ ಅವರು?
ಅದು ಸಾಲ ತೀರಿಸ್ಬೇಕಲ್ಲ ಸರ್, ಸಾಲ ಮಾಡಿ ಮಾಡಿದ್ದ ಬೇಕ್ರಿನ.
ಓಕೆ.
ಈಗ ಅದನ್ನು ಕ್ಲೋಸ್ ಮಾಡ್ಕೊಂಡು ಊರು ಸೇರ್ಕೊಂಡಿದ್ದಾನೆ ಸರ್ ಅವನು. ನಾವು ಇದು ಜಾಸ್ತಿ ಆದಂಥ 2015ರಿಂದ ನಮಗೆ ಭಾಳ ಪ್ರಾಬ್ಲಮ್ ಆಯ್ತು ಸರ್. ನಾವು ಅಂದಿನ DC ಆದಂಥ ಅಂಜನ್ ಕುಮಾರ್ ಸರ್ ಅವರಿಗೆ ಮನವಿ ಸಲ್ಲಿಸಿ ಇದು ಮಾಡಿದಾಗ ಗ್ರಾಮಕ್ಕೆ ಭೇಟಿ ನೀಡಿ ಅವ್ರಿಗೆ ಬಿಸಿ ಮುಟ್ಟಿಸಿದ್ರು ಸರ್.
ಹ್ಞೂ ಹ್ಞೂ
ಅವ್ರು ಏನಾಗುತ್ತೆ ಅಂದರೆ ಈ ಮಾಧ್ಯಮದಲ್ಲಿ ಪ್ರಸಾರ ಆದಂಥ ಸಂದರ್ಭದಲ್ಲಿ ಗ್ರಾಮದಲ್ಲಿ ಒಂದಿನ ಔಷಧಿ ಸಿಂಪಡಣೆ ಮಾಡ್ತಾರೆ ಸರ್.
ಆಮೇಲೆ ಮರ್ತು ಸುಮ್ಮನೆ ಹೊಡ್ತಾರೆ.
ಆಮೇಲೆ ಒಂದೇ ದಿನ ಸರ್, ವರ್ಷದಲ್ಲಿ ಒಂದೇ ದಿನ ಗ್ರಾಮ ಪಂಚಾಯತಿಯವರನ್ನು ಇನ್ಫಾರ್ಮ್ ಅವ್ರಿಗೆ ಬಂದಾಗ ಈ ಮಾಧ್ಯಮದಲ್ಲಿ ಪ್ರಸಾರ ಆದಾಗ ಒಂದೇ ದಿನ ಮಾತ್ರ ಔಷಧಿ ಸಿಂಪಡಣೆ ಮಾಡಿ ಕೈ ಬಿಟ್ಬಿಡ್ತಾರೆ.
ಹಾಂ
ಅದು ಒಂದಿನ ಆದಮೇಲೆ ಮತ್ತೆ ಮಾರನೇ ದಿನದಿಂದ ಅದೇ ಥರನೇ ಸ್ಟಾರ್ಟ್ ಆಗುತ್ತೆ ಸರ್. ಈ ಕ್ಷಣದಲ್ಲಿ ನೀವು ಬಂದ್ರೂ ಅಲ್ಲಿ ಎಷ್ಟು ಸಮಸ್ಯೆ ಇದೆ ಅನ್ನೋದು ನಿಮಗೆ ವಾಸ್ತವ ಗೊತ್ತಾಗುತ್ತೆ ಸರ್.
ಹ್ಞೂ ಈಗ ನಿಮ್ಮೂರಲ್ಲಿ ಅಲ್ಲಿ ಈ ಮಾಂಸದ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾರೋ ಅಥವಾ ಮೊಟ್ಟೆ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾರ ಅಲ್ಲಿ?
ಸರ್ ಅಲ್ಲಿ ಎಲ್ಲ ಮೊಟ್ಟೆ ಕೋಳಿಗಳನ್ನೇ ಸಾಕಣೆ ಮಾಡ್ತಾ ಇರೋದು ಸರ್.
ಈ ಮೊಟ್ಟೆ ಕೋಳಿ ಸಾಕಣೆ ಮಾಡೋದ್ರಿಂದ ಈ ಹಿಕ್ಕೆಗಳನ್ನು ವರ್ಷಕ್ಕೊಂದ್ಸಲ 6 ತಿಂಗಳು ತೆಗಿತಾರಾ? ಯಾವ ರೀತಿ ಅದು?
ಅದು ಸರ್, ಅವರು ಒಂದು ಕೋಳಿ ಬೀಡೋದು ಮುಗಿತು ಅಂದ ತಕ್ಷಣ ಅದನ್ನು ತೆಗಿಬೇಕು ಸರ್ ಆ ತ್ಯಾಜ್ಯನ.
ಹೌದು. ಹಾಂ.
ಇವ್ರು ಏನು ಮಾಡ್ತಾಯಿದ್ದಾರೆ ಇತ್ತೀಚೆಗೆ ಅಡಿಕೆಗೆ ಭಾಳ ಉತ್ತಮವಾದಂಥ ಗೊಬ್ಬರ ಅಂತಂದೇಳಿ ಅದನ್ನು ಏನು ಮಾಡ್ತಾರೆ, ವಿಲೇವಾರಿ ಮಾಡ್ದಂಗೆ ಅಲ್ಲೇ ಸ್ಟಾಕ್ ಮಾಡ್ತಾರೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಸ್ಟಾಕ್ ಮಾಡಿದಂಥ ಸಂದರ್ಭದಾಗೆ ಆಮೇಲೆ ಕೋಳಿ ನೀರೇನು ಕುಡಿಯುತ್ತಲ್ಲ ಸರ್, ಆ ನೀರು ಸೇರ್ಕೊಂಡು ಈ ಮಳೆ ಬಂದಂಥ ಸಂದರ್ಭದಲ್ಲಿ ಮಳೆ ನೀರು ಸೇರ್ಕೊಂಡು ಈ ಲಾರ್ವಗಳಾಗಿ ಮೊಟ್ಟೆಗಳಾಗಿ ನೊಣಗಳಾಗಿ ಈ ಥರ ಜಾಸ್ತಿ ಆಗ್ತಾಯಿದ್ದಾವೆ ಸರ್.
ಓಕೆ. ಹ್ಞೂ ಈಗ ಒಂದು ಬ್ರೀಡ್ ಮುಗಿದ ತಕ್ಷಣ ಇನ್ನೊಂದು ಬ್ರೀಡಿಗೆ ಅದನ್ನು ಸ್ವಚ್ಛಗೊಳಿಸಿ ಸುಣ್ಣ ಎಲ್ಲ ಹೊಡೆದ್ರೆ ಆ ರೀತಿ ಸಮಸ್ಯೆ ಕಡಿಮೆ ಆಗ್ಬೋದಾ ಅಂತ?
ಸಮಸ್ಯೆ ಕಡಿಮೆ ಆಗುತ್ತೆ, ಖಂಡಿತ ಕಡಿಮೆ ಆಗುತ್ತೆ ಸರ್.
ಹಾಂ.
ಇದು ಗ್ರಾಮ ಪಂಚಾಯತಿಯವರಿಗೆ ಹಿಡಿತಾ ಇರ್ಬೇಕು ಸರ್ ಇದ್ರ ಬಗ್ಗೆ.
ಓಕೆ ಓಕೆ ಓಕೆ. ಅಂದರೆ ಅಲ್ಲಿ ಯಾರೂ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಮಾನಿಟರ್ ಇದು ಯಾರು ಮಾನಿಟರಿಂಗ್ ಮಾಡ್ತಿಲ್ವಾ ಅಂತ?
ಸರ್ ವೈಜ್ಞಾನಿಕವಾಗಿ ಮಾಡ್ತೀವಿ ಅಂತಂದು ಅವ್ರು ಅವಾಗಲೂ ಹೇಳಿದರು, ಈಗಲೂ ಹೋದ್ರೂ ಅದೇ ಮಾತೇ ಹೇಳ್ತಾರೆ ಸರ್. ಆದರೆ ಏನು ಮಾಡ್ತಾಯಿಲ್ಲ.
ಹ್ಞೂ
ಅದು ಈಗ ಕುಕ್ಕಟ ಉದ್ಯಮ ಅಂತ ಹೇಳ್ತಾರೆ ಸರ್. ಈಗ ಅವಾಗ ಕುಕ್ಕಟ ಉದ್ಯಮನೇ ಆಗಿತ್ತು ಅದು.
ಹ್ಞೂ ಹ್ಞೂ
ಇವತ್ತೇನಾಗಿದೆ ಅಂದರೆ ವಾಣಿಜ್ಯ ಉದ್ಯಮವಾಗಿ ಪರಿವರ್ತನೆ ಆಗಿದೆ. ಬನ್ನಿ, ನಾನು ಸುಮಾರು ಅಲ್ಲೇ ಅಕ್ಕಪಕ್ಕ ತೋರಿಸ್ತೀನಿ ನಿಮಗೆ.
ಓಕೆ ಓಕೆ ಓಕೆ.
1,000 2,000 ಕೋಳಿ ಸಾಕೋರು ಭಾಳ ನೀಟಾಗಿ ಇಟ್ಕೊಂಡಾರೆ ಸರ್ ಶೆಡ್ಡು.
ಹ್ಞೂ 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 ಹ್ಞೂ
ಇವರು ಲಕ್ಷ ಇವರು ಮೊಟ್ಟೆ ಲಾಭದ ನೋಡ್ತಾರೆ ಹೊರತು ಇಲ್ಲಿ ಗ್ರಾಮದ ಜನರ ಆರೋಗ್ಯದ ಬಗ್ಗೆ ಯಾರೂ ಗಮನ ಕೊಡ್ತಾಯಿಲ್ಲ ಸರ್. ಇದು ಸಮಸ್ಯೆ ಆಗ್ತಾ ಇರೋದು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕ್ಷಣದಲ್ಲೂ ಭೇಟಿ ಕೊಟ್ಟರು ಅವ್ರಿಗೆ ವಾಸ್ತವ ಸ್ಥಿತಿ ಅರ್ಥ ಆಗುತ್ತೆ ಸರ್. ಗ್ರಾಮದಲ್ಲಿ ಏನಾಗ್ತಿದೆ ಅನ್ನೋದು ಅರ್ಥ ಆಗ್ತಾಯಿದೆ. ಆಮೇಲೆ ಹೇಳ್ತಾರೆ ಸರ್ ಹಣ್ಣಿನ ಸೀಸನ್ ಅಂತ, ಬನ್ನಿ ನಮ್ಮೂರಲ್ಲಿ ಯಾರು ಮಾವಿನ ಹಣ್ಣು ಮಾರ್ತಾಯಿಲ್ಲ, ಏನೂ ಇಲ್ಲ.
ಹ್ಞೂ
ಒಂದು ಬೇವಿನ ಹಣ್ಣಿನ ಮರದಲ್ಲಿ ಬೇವಿನ ಹಣ್ಣು ಇಲ್ಲ.
ಹಾಂ
ಈ ನೊಣಗಳು ಎಲ್ಲಿಂದ ಬರುತ್ತೆ? ಅದು
ಎಸ್ ವೀಕ್ಷಕರೇ, ಇದು ವಿಜಯಕುಮಾರ್ ಏನೋ ಒಂದು 2010ರಿಂದ ಅಥವಾ 2014ರಿಂದ ಅಂತ ಏನು ಹೇಳ್ತಾರೆ, ಅದು ಕೇವಲ ಅವರು ಬಾಯಿ ಮಾತಿಗೆ ಹೇಳ್ತಿರುವಂಥದ್ದಲ್ಲ, ಒಂದಷ್ಟು ಡಾಕ್ಯುಮೆಂಟ್ಗಳನ್ನು ಕೂಡ ಅವ್ರು ತಂದಿದ್ದಾರೆ. ಸೊ ಪತ್ರಿಕೆಗಳು, ಒಂದಷ್ಟು ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಷ್ಟು ಪತ್ರಿಕೆಗಳನ್ನು ಅವರು ತೆಗೆದುಕೊಂಡು ಬಂದಿರುವಂಥದ್ದು. ಅಂದರೆ ಈಗ ಕಳೆದ 15 ವರ್ಷಗಳಿಂದ ಕೂಡ ಆ ಭಾಗದಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಿದೆ, ಆ ಸಮಸ್ಯೆಗಳನ್ನು ಪತ್ರಿಕೆಗಳಲ್ಲಿ, ರಾಜ್ಯ ಮಟ್ಟದ ಮತ್ತು ಸ್ಥಳೀಯ ಪತ್ರಿಕೆಗಳಲ್ಲಿ ಬರೆಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ವಿಜಯ ಕರ್ನಾಟಕ, ಮಂಗಳವಾರ 14 ಏಪ್ರಿಲ್ 14 2015 ಅವತ್ತಿನ ಪತ್ರಿಕೆ ಇದೆ. 2015ರಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯವರು ಬರೆದಿರ್ತಕ್ಕಂಥ ಒಂದು ಆರ್ಟಿಕಲ್ ಅಲ್ಲಿಯ ಸಮಸ್ಯೆಯ ಬಗ್ಗೆ. ಊಟ ಪಾಠಕ್ಕೆ ಪರದೆಯ ರಕ್ಷೆ ಅಂತೇಳಿ ಹೆಬ್ಬಾಳಿನಲ್ಲಿ ನೊಣಗಳ ಕಾಟ ರೋಸಿ ಹೋದ ಗ್ರಾಮಸ್ಥರು. ಯಾವಾಗ? 2015ರಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ಬಂದಿರುವಂಥದ್ದು. ಅದಾದ ನಂತರ ವಿಜಯವಾಣಿಯಲ್ಲಿ 2015ರಲ್ಲೇ ಬರುತ್ತೆ, ನೊಣಗಳ ಹಾವಳಿಯಿಂದ ಹೆಬ್ಬಾಳು ಗ್ರಾಮದಲ್ಲಿ ಗೋಳು. ಸೊ ಇದು ಪ್ರತಿಯೊಂದು ಪತ್ರಿಕೆಯಲ್ಲೂ ವಿಜಯವಾಣಿ, ಪ್ರಜಾವಾಣಿ, ವಿಜಯ ಕರ್ನಾಟಕ ಅಥವಾ ಜನತಾವಾಣಿ, ಇಲ್ಲಿಯ ಸ್ಥಳೀಯ ಪತ್ರಿಕೆಗಳಿಂದ, davanagere ಸ್ಥಳೀಯ ಪತ್ರಿಕೆಗಳೇನಿದ್ದಾವೆ ಆ ಎಲ್ಲ ಸ್ಥಳೀಯ ಪತ್ರಿಕೆಗಳಲ್ಲೂ ಕೂಡ ಇದ್ರ ಬಗ್ಗೆ ಸುದ್ದಿ. ಈ ಔಷಧ ಹೊಡೆಯುವಂಥದ್ದು ಅಂದರೆ ಇದು ವಿಜಯ ಕರ್ನಾಟಕದಲ್ಲಿ ಬಂದಿದೆ. ಯಾವಾಗಿದು? ಏಪ್ರಿಲ್ 15ರಲ್ಲೇ ಬಂದಿದೆ, 2015ರಲ್ಲಿ ಬಂದಿದೆ. ಔಷಧಕ್ಕೂ ಜಗ್ಗುತ್ತಿಲ್ಲ ನೊಣಗಳು ಅಂತ, ಔಷಧಕ್ಕೂ ಕೂಡ ನೊಣಗಳು ಜಗ್ಗುತ್ತಿಲ್ಲ ಅಂತ. ಅಂದರೆ ಇಲ್ಲಿ ವಿಜಯಕುಮಾರ್ ಸುಮ್ಮನೆ ಏನೋ ಬಂದು ಇದು ನಿನ್ನೆ ಮೊನ್ನೆದು ಅಥವಾ 15 ವರ್ಷಗಳಿಂದ ಅಂತಂದೇಳಿ ಸುಳ್ಳು ಆರೋಪವನ್ನು ಮಾಡ್ತಾ ಇಲ್ಲ. 2014ರಿಂದ ಎಲ್ಲ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ, ಸ್ಥಳೀಯ ಪತ್ರಿಕೆಗಳಲ್ಲಿ ಮತ್ತು ವಾಹಿನಿಗಳಲ್ಲಿ ಇಲ್ಲಿಯ ನೊಣಗಳ ಕಾಟದ ಬಗ್ಗೆ ಇಶ್ಯೂ ರೈಸ್ ಮಾಡ್ತಾ ಇದ್ದಾರೆ. ಆದರೆ ಯಾವಾಗ ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ಸುದ್ದಿ ಪ್ರಸಾರ ಆಗುತ್ತೆ, ಆ ಸಂದರ್ಭದಲ್ಲಿ ಅಧಿಕಾರಿಗಳು ಹೋಗ್ಬಿಟ್ಟು ನಾಮಕೆ ವಾಸ್ತೆ ಒಂದು ನೋಟಿಸನ್ನು ಇಶ್ಯೂ ಮಾಡುವಂಥದ್ದು, ನಿಮ್ಮ ಅವೈಜ್ಞಾನಿಕವಾಗಿ ನೀವು ನಿರ್ವಹಣೆ ಮಾಡ್ತಾ ಇಲ್ಲ, ನಿಮ್ಮ ಮೇಲೆ ಏಕೆ ಕ್ರಮ ಕೈಗೊಳ್ಳಬಾರದು ಅಂತ ನೋಟಿಸನ್ನು ಇಶ್ಯೂ ಮಾಡುವಂಥದ್ದು. ಅದನ್ನು ಮಾಧ್ಯಮದವರಿಗೆ ಮತ್ತು ಗ್ರಾಮಸ್ಥರಿಗೆ ತೋರಿಸ್ಬಿಟ್ಟು ಅಲ್ಲಿಂದ ವಾಪಸ್ ಬರುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ನೊಣಗಳ ಹಾವಳಿ ಸಾಕಷ್ಟು ಜಾಸ್ತಿ ಆಗಲಿಕ್ಕೆ ಅಲ್ಲಿಯ ಅವೈಜ್ಞಾನಿಕ ನಿರ್ವಹಣೆ ಕಾರಣ ಅಂತೇಳಿ ವಿಜಯಕುಮಾರ್ ಹೇಳ್ತಿದ್ರು. ಸೊ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ಸರ್, 2015ರಿಂದ ರಾಜ್ಯ ಮಟ್ಟದ ಇಷ್ಟು ಪತ್ರಿಕೆಗಳನ್ನು ನೀವು ಡಾಕ್ಯುಮೆಂಟ್ ತಗೊಂಬಂದು ಇಟ್ಟರಿ ನಮ್ಮ ಮುಂದೆ.
ಹೌದು
ಸರ್, 2015ರಿಂದ ಪತ್ರಿಕೆಗಳಲ್ಲಿ ಬರ್ತಿದ್ದಾವೆ, ಮಾಧ್ಯಮ ದೃಶ್ಯ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾಯಿದ್ದಾವೆ ಅಂತೇಳಿ, ಅದು ಯಾಕೆ ಇದುವರೆಗೂ ಕೂಡ ಯಾರನ್ನೂ ಅದ್ರ ಬಗ್ಗೆ ಇಷ್ಟು ಕ್ರಮ ಕೈಗೊಳ್ತಿಲ್ಲ ಅಂತೇಳಿ.
ಸರ್. ಕ್ರಮ ಅದೇ ಹೇಳಿ, ಈಗ ಮಾಧ್ಯಮದಲ್ಲಿ ಬಂದಂಥ ಸಂದರ್ಭದಲ್ಲಿ ಅಧಿಕಾರಿಗಳಲ್ಲಿ ಭೇಟಿ ನೀಡಿದಾಗ ಅಧಿಕಾರಿಗಳು ಇದ್ದಂಥ ಸಂದರ್ಭದಲ್ಲಿ ಅವ್ರ ಮಾತನ್ನು ಕೇಳ್ತಾರೆ ಅವರು. ಅದಾದ ನಂತರ ಅಧಿಕಾರಿಗಳು ವಾಪಸ್ ಬಂದ ನಂತರ ಮತ್ತೆ ಅದೇ ಯಥಗುರು ತಥ ಪ್ರಜೆ. ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕೆಲಸಗಾರರ ಒಂದು ಅವೈಜ್ಞಾನಿಕ ಪದ್ಧತಿಯಿಂದ ಈ ಥರ ಜಾಸ್ತಿ ಆಗ್ತಾಯಿದೆ ಸರ್ ನೊಣಗಳು.
ಹ್ಞೂ
ಇದನ್ನು ಒಂದು ಬಿಗಿಯಾದ, ಈಗ ನಮಗೇನು ಹುಚ್ಚು ಬರುತ್ತಾ ಸರ್? ಯಾರು ನೆಮ್ಮದಿಯಾಗಿ ಊಟ ಮಾಡ್ಬೇಕಷ್ಟೇ ನಾವು, ನೆಮ್ಮದಿಯಲ್ಲಿ ನಿದ್ದೆ ಮಾಡಬೇಕಷ್ಟೇ ನಾವು. ಇವರು ವ್ಯಾಪಾರ ಮಾಡ್ಕೊಂಡ್ಲಿ, ಇವ್ರು ನಮಗೆ ಸಮಸ್ಯೆ ಇಲ್ಲ. ಇವರು ಕೋಟ್ಯಾಂತರ ಮೊಟ್ಟೆಗಳ್ನ ಮಾರ್ಕೊಂಡ್ಲಿ, ನಮಗೆ ಅದು ಸಮಸ್ಯೆ ಅಲ್ಲ.
ಇವರಿಂದ ನಾವು ಏನೋ ತಪ್ಪು ಮಾಡದೇ ಇರೋ ನಾವು ಯಾಕೆ ನೊಣ ಬಿದ್ದ ಅನ್ನ ನಾವು ತಿನ್ನಬೇಕು? ಇದು ನಮ್ಮ ಪ್ರಶ್ನೆ ಸರ್ ಅಧಿಕಾರಿಗಳಿಗೆ. ಈ ಅಧಿಕಾರಿಗಳು ಭೇಟಿ ಕೊಟ್ಟು ಕೂಡಲೇ ಅವ್ರ ಮೇಲೆ ಒಂದು ಬಿಗಿಯಾದ ಕ್ರಮವನ್ನು ಕೈಗೊಳ್ಬೇಕು ಸರ್. ಆಮೇಲೆ ಅವ್ರಿಗೆ ಒಂದು ಹಿಡಿತಾ ಇಲ್ಲ ಸರ್. ಎಷ್ಟು ಕೋಳಿ ಗ್ರಾಮ ಪಂಚಾಯತ್ ಫಸ್ಟ್ ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಯವ್ರಿಗೆ ಇರ್ಬೇಕು ಸರ್ ಹಿಡಿತ.
ಯಾರಿಗೆ ಯಾರಿಗೆ ಹಿಡಿತ ಯಾರಿಗೆ ಬರ್ಬೇಕು ಇದರಲ್ಲಿ? ಹ್ಞೂ
ಇವ್ರು ಎಷ್ಟು ಕೋಳಿ ಸಾಕ್ತಾ ಭೇಟಿ ಕೊಡ್ಬೇಕು ಸರ್. ಅಲ್ಲಿ ಎಷ್ಟು ಕೋಳಿಗೆ ಇವರು ಪರ್ಮಿಷನ್ ತಗೊಂಡಿದ್ದಾರೆ ಒಂದು ದಿನ ಕೌಂಟ್ ಮಾಡಲಿ ಸರ್ ಅವರು.
ಹ್ಞೂ ಹಾಂ ಹಾಂ
ಒಂದೊಂದು ಶೆಡ್ಡಲ್ಲಿ 5ರಿಂದ 6 ಲಕ್ಷ ಕೋಳಿ ಇದಾವೆ ಸರ್.
ಓಕೆ.
ಇವ್ರು ಕಂದಾಯ ಎಷ್ಟು ಕಟ್ತಿದ್ದಾರೆ ಅದು ಬೇಕಾದ್ರೆ. ಈಗ ಕಂದಾಯ ಕಟ್ಟೋದ್ರಿಂದ ಗ್ರಾಮ ಅಭಿವೃದ್ಧಿ ಆಗುತ್ತೆ ಸರ್. ಆಮೇಲೆ ಅವರಿಗೆ ಒಂದು ಸ್ವಚ್ಛತೆ ನೈರ್ಮಲ್ಯ ಯಾವ ಥರ ಕಾಪಾಡಬೇಕು ಅನ್ನೋದನ್ನು ಇಂಟ್ರಡಕ್ಷನ್ ಕೊಡ್ಬೇಕು ಸರ್.
ಹ್ಞೂ
ಇದಕ್ಕೆ ಸಂಬಂಧಪಟ್ಟಂಗೆ ಈಗಿರ್ತಕ್ಕಂಥ ವೆಟರ್ನರಿ ಡಾಕ್ಟ್ರ್ ಮಂಜುನಾಥ್ ಅಂತ ಬಂದಿದ್ದಾರೆ ಸರ್ ನಮ್ಮ ಗ್ರಾಮಕ್ಕೆ. ಅವರದ್ದು ಚಿತ್ರದುರ್ಗದಲ್ಲಿ ಕೋಳಿ ಫಾರಮ್ಗಳಿದ್ದಾವೆ, ಭಾಳ ಸ್ವಚ್ಛತೆಯಿಂದ ಇಟ್ಕೊಂಡಿದ್ದಾರೆ ಸರ್ ಅವರು ಫಾರಮ್ಗಳನ್ನು.
ಓಕೆ ಓಕೆ. ಹಾಂ ಹಾಂ
ಅವರಿಂದನಾದ್ರೂ ಇವರು ಮಾಹಿತಿ ತೊಗೊಂಡು ಸ್ವಚ್ಛತೆ ಮಾಡ್ಕೋಬೋದಲ್ಲ ಸರ್ ಇವರು. ಅವರು ಈಗ 3-4 ವರ್ಷದಿಂದಲೂ ಹೇಳ್ತಾನೆ ಇದ್ದಾರೆ, ಅವರು ನೆಗ್ಲೆಕ್ಟ್ ಮಾಡ್ತಾನೆ ಇದ್ದಾರೆ ಸರ್.
ಓಕೆ.
ಈ ಮಾಧ್ಯಮದಲ್ಲಿ ಬಂದಂಥ ಸಂದರ್ಭದಾಗ ಮಾತ್ರ ಅದೇನೋ ಅಂತಾರಲ್ಲ ಸರ್, ಹಗಲೆಲ್ಲ ಇದಾಟ ಬಂದಾಗ ಗೂರಾಟ ಅಂತಂದೇಳಿ, ಹಂಗೆ ಮಾಧ್ಯಮದ ಬಂದಾಗ ಮಾತ್ರ ಇವರು ಒಂದು 2 ದಿನ ಬಿಗಿಯಾಗಿ ಇದು ಮಾಡ್ತಾರೆ ಸರ್. ಅದಾದಮೇಲೆ ಮತ್ತು ಅದೇ ಪ್ರಾಬ್ಲಮ್ಮೇ ನಮಗೆ ಸ್ಟಾರ್ಟ್ ಆಗ್ತಾಯಿದೆ ಸರ್ ನಮಗೆ.
ಈಗ ಗ್ರಾಮದಲ್ಲಿ ಅಷ್ಟು ಸಮಸ್ಯೆ ಅನುಭವಿಸ್ತಿದ್ದಾರೆ. ಮೊನ್ನೆ ಒಂದಷ್ಟು ಜನ ವರ್ತಕರು ಮಾತಾಡ್ತಾಯಿದ್ರು, ಸರ್ ನಾವು ಹೊಟ್ಟೆಪಾಡಿಗೆ ಏನೋ ಒಂದು ಟೀ ಅಂಗಡಿ ಇಟ್ಕೊಂಡಿದ್ದೀವಿ, ಸಾರ್ವಜನಿಕರು ಬರ್ತಾರೆ, ಟೀ ಕುಡಿಯೋಕೆ ಬಂದ ಸಂದರ್ಭದಲ್ಲಿ ನೊಣ ಬೀಳುತ್ತೆ, ಜನ ದುಡ್ಡು ಕೊಡಲ್ಲ, ಹೋಗ್ತಾರೆ, ನಮಗಿಲ್ಲಿ ದುಡ್ಡು ಕೊಟ್ಟು ಹಾಲು ತಂದು ಟೀ ಮಾಡಿರ್ತೀವಿ, ಕಷ್ಟ ಆಗ್ತಿದೆ ಅಂತೇಳಿ ಇಷ್ಟೆಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ರು ಕೂಡ ಯಾಕೆ ಹೆಬ್ಬಾಳ ಗ್ರಾಮಸ್ಥರು ಅಥವಾ ಆ ಭಾಗದ ಅಕ್ಕಪಕ್ಕದ ಗ್ರಾಮಸ್ಥರು ಯಾಕೆ ನೀವು ಎಚ್ಚೆತ್ತುಕೊಳ್ತಿಲ್ಲ, ಯಾಕೆ ಪ್ರತಿಭಟನೆಯನ್ನು ಮಾಡ್ತಿಲ್ಲ ಅಂತೇಳಿ ಅವ್ರ ವಿರುದ್ಧ?
ಹೌದು ಹೌದು ಸರ್. ಇಲ್ಲಿ ಏನಾಗಿದೆ ಅಂದರೆ ಕೆಲವು ನಮ್ಮ ಗ್ರಾಮಸ್ಥರ ಅಲ್ಲಿ ಕೆಲಸಕ್ಕೆ ಹೋಗ್ತಿದಾರೆ ಸರ್. ಈಗ ಅವ್ರದ್ದು ಹೊಟ್ಟೆಪಾಡನ್ನು ನಾವು ನೋಡಬೇಕು. ಈಗ ಅವ್ರ ಮನೇಲಿ ಯಾರೇ ಬಂದರೂ ಕೂಡ ಈ ಫಾರಮ್ನವ್ರ ವಿಷಯ ಗೊತ್ತಾಯಿತು ಅಂದರೆ ಅವ್ರನ್ನ ಕೆಲಸದಿಂದ ಬಿಡಿಸೋಂಥ ಇದು ನಡೆಯುತ್ತಲ್ಲಿ. ಹಂಗಾಗಿ ಪಾಪ ಅವರು ಅನಿವಾರ್ಯವಾಗಿ ಅದು ಏನೇ ಇದ್ರೂ ನುಂಗ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಅಂದರೆ ಅಲ್ಲಿಯ ಕೋಳಿ ಫಾರಮ್ಗಳಲ್ಲಿ ಸ್ಥಳೀಯರೇ ಕೆಲಸ ಮಾಡ್ತಿದ್ದಾರಾ?
ಈಗ ಕೆಲವೊಂದು ಫಾರಮ್ಗಳಲ್ಲಿ ಸ್ಥಳೀಯರಿದ್ದಾರೆ ಸರ್, ಇನ್ನೊಂದು ಕೆಲವೊಂದು ಫಾರಮ್ಗಳಲ್ಲಿ ಬಿಹಾರಿ ಹುಡುಗರುಗಳು, ಅಸ್ಸಾಮಿ ಹುಡುಗರುಗಳು ಇದ್ದಾರೆ sir.
ಹ್ಞೂ Okay okay okay. ಅಂದರೆ ನೀವು ಸ್ಥಳೀಯವಾಗಿ ಧ್ವನಿ ಎತ್ತಿದ್ರೆ ಅಲ್ಲಿ ಕೆಲಸ ಕೊಡೋದಿಲ್ಲ ನಿಮಗೆ ಅಂತಂದೇಳಿ ಭಯ ಇದೆ ಆ ಗ್ರಾಮಸ್ಥರಿಗೆ.
ಹೌದು ಸರ್. ಕೆಲವರಿಗೆ ಅವ್ರು ನಮ್ಮ ಫಾರಮ್ನವ್ರು ಏನು ಹೇಳ್ತಾರೆ, ಇಲ್ಲಿ ನಿಮ್ಮೂರವರೇ ಅವರೊಬ್ಬರು ಭಾಳ ಇದು ಮಾಡ್ತಾರೆ, ನೀವೇನು ಮಾಡಲ್ಲ ಅವ್ರಿಗೆ ಅಂತಂದು ಸ್ಥಳೀಯವಾಗಿ ನನ್ನ ಮೇಲೆ ಒಂದು ಸತಿ ಎರಡು ಸತಿ ಗಲಾಟೆನೂ ಮಾಡಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಾವು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಕಂಪ್ಲೇಂಟನ್ನು ಕೊಟ್ಟಿದ್ವಿ ಸರ್ ನಾವು ಲಾಸ್ಟ್ ಟೈಮ್ ಇದೇ ನೊಣದ ವಿಚಾರವಾಗಿನ.
ಓಕೆ.
ಅದ್ರದ್ದು ಕಾಪಿನೂ ತಂದು ಇದೆ ಸರ್ ನನ್ನ ಹತ್ರ. ಈಗ ಮತ್ತೆ ಈಗ ಸೋಮವಾರ ಮತ್ತೆ ಒಂದು ಸತಿ ಕಂಪ್ಲೇಂಟ್ ಕೊಟ್ಟು ಒಂದು ಬಿಗಿಯಾಗಿ ಇದು ಮಾಡಬೇಕು ಅಂತಂದು ಡಿಸೈಡ್ ಮಾಡಿದ್ದೀನಿ ಸರ್ ನಾನು.
ಎಸ್ ವೀಕ್ಷಕರೇ, ಇದು ಹೆಬ್ಬಾಳ ಗ್ರಾಮದ ಸಮಸ್ಯೆ. ಅದನ್ನು ಪ್ರಶಾಂತ್ ಹಾಗೂ ವಿಜಯಕುಮಾರ್ ಇಬ್ಬರು ಕೂಡ ಅದ್ರ ಬಗ್ಗೆ ವಿಸ್ತೃತವಾಗಿ ಹೇಳಿದ್ದಾರೆ. ಅಧಿಕಾರಿಗಳು ಅವರು ಕೂಡ ಹೊಟ್ಟೆಗೆ ಅನ್ನವನ್ನೇ ತಿನ್ನೋದು, ಬೇರೆ ಏನು ತಿನ್ನೋದಿಲ್ಲ. ಯಾಕಂದರೆ ಆ ಗ್ರಾಮದಲ್ಲಿ ನೆಮ್ಮದಿಯಿಂದ ಬದುಕಬೇಕು ಅಂತೇಳಿ ಗ್ರಾಮಸ್ಥರು ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನು ಮಾಡ್ತಿದ್ದಾರೆ, ನ್ಯಾಯವನ್ನು ಕೇಳ್ತಿದ್ದಾರೆ. ಸ್ವಾಮಿ, ನಮಗೆ ನೆಮ್ಮದಿಯಾಗಿ ಒಂದೊತ್ತು ಊಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ, ನಾವು ಕೋಳಿ ಫಾರಮನ್ನು ಎತ್ತಂಗಡಿ ಮಾಡಿಸಿ ಅಥವಾ ಅದು ಮುಚ್ಚಿಸ್ಬಿಡಿ ಅಂತ ಕೇಳ್ತಾ ಇಲ್ಲ, ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ಳಿ, ನಮಗೆ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ. ಆದರೆ ಎಷ್ಟು ನಿರ್ಲಕ್ಷ್ಯದ ಅಧಿಕಾರವನ್ನು ಆಡಳಿತವನ್ನು ಅಧಿಕಾರಿಗಳು ನಡೆಸ್ತಾರೆ ಅಂದರೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ಜಿಲ್ಲಾಡಳಿತದವರೆಗೂ ಕೂಡ. ಯಾಕಂದರೆ ಇದು ಯಾರೋ ಒಬ್ಬರ ಮೇಲೆ ಬ್ಲೇಮ್ ಮಾಡುವಂಥದ್ದಲ್ಲ ಇದು. ಯಾಕಂದರೆ ಈ ಹೈಆರ್ಕಿ ಸಿಸ್ಟಮ್ ಯಾವ ರೀತಿ ಇದೆ ಅಂದರೆ, ಯಾವುದೊಬ್ಬ PDO ತಪ್ಪು ಮಾಡಿದಾಗ EO ಅವ್ರನ್ನ ಚಾರ್ಜ್ ಮಾಡಬೇಕಾಗತ್ತೆ, EO ತಪ್ಪು ಮಾಡಿದಾಗ ಅವ್ರ ಮೇಲಿನ ಅಧಿಕಾರಿ CEO charge ಮಾಡಬೇಕಾಗತ್ತೆ. ಆ ರೀತಿ ಹಾಗಾಗಿ ಹೈಆರ್ಕಿ ಸಿಸ್ಟಮ್ ಇದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅವರಿಗೆ ಒಂದು ಅವೇರ್ನೆಸ್ಸನ್ನು ಮೂಡಿಸಿ ಸ್ವಚ್ಛತೆಯನ್ನು ಇಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಗ್ರಾಮದಲ್ಲಿ ಜನ ನೆಮ್ಮದಿಯಾಗಿ ಬದುಕ್ತಾರೆ. ಸೊ ಆ ಗ್ರಾಮದಲ್ಲಿ ನೊಣಗಳ ಹಾವಳಿ ಕಾಟ ಕಡಿಮೆ ಆಗೋರು ಕೂಡ ನಾವು ಇದನ್ನು ಕ್ಯಾಂಪೇನ್ ರೀತಿ ಮಾಡ್ತೀವಿ. ನಾನು ಇದನ್ನು ಭಾಗ ಒಂದರಲ್ಲಿ ಡಿಸ್ಕಷನ್ ಮಾಡಬೇಕಾದ್ರೆ ಕೂಡ ಹೇಳ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ನಾವು ಇದನ್ನು ಸುಮ್ಮನೆ ಒಂದು ದಿವಸ ಸುದ್ದಿ ಮಾಡಿಬಿಟ್ಟು ಸುಮ್ಮನೆ ಆಗ್ತೀವಿ ಅಂತಲ್ಲ, ಆ ಜನರಿಗೆ ಧ್ವನಿಯಾಗಿ ನಮ್ಮ ಒನ್ ಕನ್ನಡ ನ್ಯೂಸ್ನ ಧ್ಯೇಯೋದ್ದೇಶ ಮತ್ತು ಟ್ಯಾಗ್ಲೈನ್ ಇರೋದೇ ದಮನಿತರ ಧ್ವನಿ ಅಂತೇಳಿ. ಹಾಗಾಗಿ ನಾವು ಯಾರಿಗೆ ಧ್ವನಿ ಇಲ್ಲ ಅವರ ಧ್ವನಿ ಆಗಬೇಕು ಅಂತೇಳಿ ನಾವು ಒಂದು ಸುದ್ದಿಯನ್ನು ಬಿತ್ತರ ಮಾಡ್ತಿದ್ದೀವಿ. ಹಾಗಾಗಿ ಇದರ ನಂತರ ಜಿಲ್ಲಾಡಳಿತ ಏನಾದರೂ ಕ್ರಮ ಕೈಗೊಳ್ಳದೆ ಹೋದರೆ, ಅವರಿಗೆ ನೋಟಿಸನ್ನು ಇಶ್ಯೂ ಮಾಡಿ ಶುಚಿತ್ವವನ್ನು ಕಾಪಾಡಿಕೊಳ್ಳಲಿಕ್ಕೆ ಟ್ರೈನಿಂಗ್ ಕೊಡದೇ ಹೋದರೆ ಮತ್ತೆ ಇವರ ವಿರುದ್ಧ ಏನು ಆಡಳಿತ, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಅವ್ರ ವಿರುದ್ಧ ಸುದ್ದಿಯನ್ನು ಮಾಡಬೇಕಾಗತ್ತೆ. ಸುದ್ದಿಯನ್ನು ಮಾಡಿ ಎಚ್ಚರಿಕೆಗೊಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಚರ್ಚೆಗೆ ವಿದಾಯ ಹೇಳ್ತಾ ಹೋಗ್ತೀನಿ. ಮತ್ತೆ ಮುಂದಿನ ಚರ್ಚೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.